ನಿರೀಕ್ಷೆ ಎಲ್ಲ ಗೆದ್ದೇ ಗೆಲ್ತಿದ್ವಿ. ಆದರೆ ಅವರು ಕೇಂದ್ರ ಮಂತ್ರಿಯನ್ನ ಕರ್ಕೊಂಡು ಬಂದು ಅವ್ರದ್ದು ಎಂ ಪಿದು ಓಟಿದೆ ಇಲ್ಲ ಅಂತ ಹೇಳಲ್ಲ, ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಎರಡು ಜನತಾದಳದವರು ನಮಗೆ ಓಟ್ ಹಾಕ್ತೀವಿ ಅಂತ ಹೇಳಿದ್ರು. ಅವರ ಫ್ಯಾಮಿಲಿಯವರು ಕೂಡ ಬಂದಿದ್ರು. ಬೆಳಿಗ್ಗೆ ಹದಿನಾಲ್ಕನೇ ವಾರ್ಡ್ನ ಕೌನ್ಸಿಲರ್ ಅವರ ಮಗ ನಮ್ಮಪ್ಪ ನಾಮಿನೇಷನ್ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಹಾಕಬೇಕು ಅಂತ ಇದ್ದವ್ರನ್ನ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿದ್ದಾರೆ ಯಾರೋ ಬಂದು ಅಂತ ಹೇಳಿ ಪಶ್ಚಿಮ ಠಾಣೆಯಲ್ಲೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರ ಮಗ. ಇವರು ಗುಂಡಾವರ್ತನೆ ಥರ ಮಾತಾ ಮಾಡಿ ಯ ಮತ್ತು ಇಪ್ಪತ್ತೊಂಬತ್ತನೇ ವಾರ್ಡ್ನವರ ಪತಿ ನಾಗರಾಜ್ ಅವರು ಕೂಡ ಬಂದಿಲ್ಲೇ ಕಾಯ್ತಾರೆ, ನಾನು ಹೆಂಡತಿ ಹತ್ರ ಮಾತಾಡಬೇಕು ಅಂತ ಫ್ಯಾಮಿಲಿಯವ್ರನ್ನೂ ಕೂಡ ಮಾತಾಡ್ಸೋಕೆ ಬಿಡದೆ ನಮ್ಮ ಗಾಡಿಯಲ್ಲಿ ನಿಂತಿತ್ತು. ನಾವು ಕಾನೂನು ಗೌರವ ಕೊಟ್ಟು ಗೇಟ್ ಹತ್ರದಿಂದ ಇಳಿದು ಬಳ್ಕೊಂಬಂದ್ವಿ. ಅವ್ರೇನು ಮಾಡಿದ್ರು, ಕೇಂದ್ರ ಮಂತ್ರಿಯವರೇ ಅವ್ರ ಗಾಡಿಯನ್ನು ಪೊಲೀಸ್ ಸೆಕ್ಯೂರಿಟಿಲಿ ಕರ್ಕೊಂಬಂದು ಇಲ್ಲಿವರೆಗೂ ಕರ್ಕೊಂಬಂದು ಏನು ಪಾಪ ಪಾಪ ಒಳಗಡೆನೂ ಕೂಡ ಅವರ ಮೆಂಬರ್ ಈ ಕಡೆ ತಿರ್ಗಕ್ಕೂ ಬಿಡ್ತಲ್ಲ, ಹಂಗೆ ಹಿಂಗೆ ಹಿಂಗೆ ಕವರ್ ಮಾಡಿಕೊಂಡು ಏನು ಫಿಲಮ್ ಸ್ಟೈಲ್ ಥರ ಕೂರಿಸ್ಕೊಂಡು ಧಮಕಿ ಹಾಕಿ ಭಯದ ವಾತಾವರಣ ಸೃಷ್ಟಿ ಮಾಡಿ ನಮ್ಮ ನಮ್ಮನ್ನ ಗೆಲ್ಲೋದನ್ನ ತಪ್ಪಿಸಿದ್ದಾರೆ. ನಾವು ಸೋತಿಲ್ಲ, ಒಂದು ಓಟೆ ನಮ್ಗೇನು ದೊಡ್ಡದಿರಲಿಲ್ಲ, ಎರಡು ಓಟಲ್ಲಿ ಗೆಲ್ತಿದ್ವಿ. ಭಯದ ವಾತಾವರಣ ಸೃಷ್ಟಿ ಮಾಡಿಬಿಟ್ರು, ಏನು ಆ ಕಡೆ ತಿರ್ಗಂಗಿಲ್ಲ ಮಾಡಂಗಿಲ್ಲ ಅಂತ ಹಿಂಗೆ ಔಚ್ಕೊಂಡು ಬಂದು ಮಾಡಿ ವ್ಯಾಮ ಮಾರ್ಗದಿಂದ ಗೆದ್ದಿದ್ದಾರೆ.
ಅವರೇ ಹೈಡ್ರಾಮಾ.
ನೋಡ್ರಿ, ಕೆಲವರು ಆಫ್ ಮೆಂಟ್ಲುಗಳಿರ್ತಾರೆ, ಅವ್ರ ಬಗ್ಗೆ ಮಾತಾಡಲ್ಲ.
ಮೆಂಟ್ಲುಗಳ ಬಗ್ಗೆ ಚರ್ಚೆನೇ ಬೇಡ.
ಆಫ್ ಮೆಂಟ್ಲುಗಳು, ಮೆಂಟ್ಲು ಅಂದ್ರೆ ಏನೋ ಮಾತಾಡೋ, ಆಫ್ ಮೆಂಟ್ಲುಗಳ ಬಗ್ಗೆ ಚರ್ಚೆ ಮಾಡೋದಿಲ್ಲ.
ಏನು ಆಫ್ ಮೆಂಟುಗಳು ಅವ್ರೆ ಕೆಲವು.
ಈ ಅತೃಪ್ತ ಆತ್ಮಗಳು ಅಂತ ಕಾಣ್ತದಲ್ಲ, ಅತೃಪ್ತ ಆತ್ಮಗಳ ಬಗ್ಗೆ ಮಾತಾಡಿದ್ರೆ ನಮ್ಮ ಮೆಂಟ್ಲಾಗ್ಬಿಡ್ತೀವಿ ಅಷ್ಟು. ಹಂಡ್ರೆಡ್ ಪರ್ಸೆಂಟ್ ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡ್ತೀವಿ, ಡಿಸ್ಕ್ವಾಲಿಫೈಗೂ ನಾವು ಬರ್ತೀವಿ. ಹೈಜಾಕ್ ಮಾಡಿಲ್ಲ ರೀ, ತಪ್ಪು. ಇಲ್ಲೇ ಇದಾರೆ ನೋಡಿ, ಅವರು ನಮ್ಮ ಸರ್ಕಾರದ
ತಪ್ಪು ಇಲ್ಲೇ ಕಣ್ರಿ, ಜೆ ಅವ್ರನ್ನೇ ಅಧ್ಯಕ್ಷರಲ್ರಿ
ಯಾವನ್ ಕೈಲೂ ಆಗಲ್ಲ, ಇವರು ಆಗಲ್ಲ, ಅವರು ಆಗಲ್ಲ.
ಜ ನಮ್ಮ ನಮ್ಮ ಸರ್
ಇಲ್ಲೇ ಅವರೆಲ್ಲ
ಸರ್ ಹೇಳೋದನ್ನ
ಬನ್ರಿ ಹೇಳ್ರಿ,
ಇವರೆಲ್ಲ
ಕೇಳಿ,
ಎಲ್ಲಿ ಬರ್ರಿ
ಇಲ್ಲಿ.
ನೀವು ಪ್ರಶ್ನೆ ಕೇಳೋದಕ್ಕೆ ಉತ್ತರ ಹೇಳ್ತಾ ಇದೀವಿ.
ಬನ್ರಿ ಬನ್ರಿ ಹೇಳ್ರಿ.
ನೀವು ಹಿಂಗನ್ಬಿಟ್ರೆ ಸರ್ ದಯವಿಟ್ಟು ಕೇಳ್ತೀವಿ ಕೇಳಿ,
ಏ ನಿಧಾನಕ್ಕೆ ಮಾತಾಡ್ರಿ.
ಹಾ
ನಮ್ಮನ್ನ ಯಾರು ಹೈಜಾಕ್ ಮಾಡಿಲ್ಲ ಸರ್, ದಯವಿಟ್ಟು.
ಇಲ್ಲ ಇಲ್ಲ
ಓಕೆ ಓಕೆ ಸರ್, ಬಿಡಿ ಸರ್, ಅವರು ನಮ್ಮನ್ನ ನೀವು ಮಾತಾಡಬೇಡಿ ಅಂದ್ರು.
ಏ ಎದುರಿಸ್ಬೇಡ ಬಿಡಪ್ಪ. ಏ
ಬಿಡಿ ಸರ್, ನಮ್ಮನ್ನ ಅವ್ರು ಮಾತಾಡಬೇಡಿ ಅಂದ್ರು ಸರ್. ಬಿಡಿ ಸರ್, ಹೇಳ್ದ್ನಲ್ಲ ಸರ್, ಇರೋದನ್ನ ಹೇಳೋದಕ್ಕೆ ತಾನೇ ನೀವು ಕೇಳ್ತಾ
ಏ
ಏ ವಯಸ್ಸು
ಇರೋದು
ಬೇಜಾರಾಗ ಮಾತಾಡು, ನಿಧಾನಕ್ಕೆ ಮಾತಾಡು, ನಿಧಾನ
ಆತರ ಮಾತಾಡ ಮಾತಾಡ.
ಸರ್.
ಮಾತಾಡು, ನಿಧಾನಕ್ಕೆ ಮಾತಾಡು.
ಇಲ್ಲಿ ಕೇಳಿ ಸರ್, ನಮ್ಮನ್ನ ಇವರೇ ಆಗಲಿ ಅವರೇ ಆಗಲಿ ಹೈಜಾಕ್ ಮಾಡೋದು ಅಂತ ವ್ಯಕ್ತಿತ್ವ ಇಲ್ಲ. ನಮ್ದೇನು ಗೊತ್ತಾ ಸರ್, ಸಾರ್ವಜನಿಕವಾಗಿ ಕೆಲಸ ಮಾಡೋದಕ್ಕೆ ಒಂದು ಶಕ್ತಿ ಬೇಕು ಅನ್ನೋದಕ್ಕೆ ನಾವು ಪರವಾಗಿ ನಿಂತಿದ್ದೀವಿ ಹೊರತು ಯಾರ ಪರನೂ ಇಲ್ಲ. ನಾವು ನಮ್ಮ ಅಭಿವೃದ್ಧಿ ಏನು ನಡೆದಿದೆ ಇದುವರೆಗೂ, ಮೊದಲು ಇವ್ರು ಬಂದು ತಾವಿಂದ, ಅದಾದ್ಮೇಲೆ ಇವ್ರು ಬಂದು ತಾವಿಂದ ನಡೀತಿದೆ, ಅದ್ರ ಬಗ್ಗೆ ನಾವು ಒಂದು ಒಲವು ತೋರಿಸಿದ್ದೀವಿ ಹೊರತು ಯಾರಿಂದನೂ ಯಾವ ಆಮೇಶನೂ ಇಲ್ಲ, ಯಾರಿಂದನೂ ಯಾರು ಇದು ಇದು ಇಲ್ಲ ಸರ್. ದಯವಿಟ್ಟು ತಪ್ಪರ್ಥ ಮಾಡ್ಕೊಬಿಡಿ.
ಏನೋ ಹೌದು, ಈಗ ಹದಿನಾಲ್ಕನೇ ವಾರ್ಡವರು ಉಪಾಧ್ಯಕ್ಷರಿಗೆ ನಾಮಿನೇಷನ್ ಹಾಕ್ಬೇಕು ಅಂತ ಬಂದವ್ರನ್ನ ಜಬರ್ದಸ್ತಿಂದ ಎತ್ಕೊಂಡೋಗಿದೆ ಅಂತ ಅವ್ರ ಮಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವ್ಯಾರು ಕೊಟ್ಟಿಲ್ಲ. ನಮ್ಮ ಅಪ್ಪ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಹಾಕ್ಬೇಕು ಅಂತದವ್ರನ್ನ ಯಾರೋ ಬಂದು ಅಪರಿಚಿತರು ಬಂದು ಎತ್ಕೊಂಡೋಗಿ ಕೂಡಾಕೊಂಡಿದ್ದಾರೆ. ನಮ್ಮ ಅಪ್ಪನ ಬಿಡಿಸಿ ನಾನು ನಾಮಿನೇಷನ್ ಹಾಕ್ಸ್ಬೇಕು ಅಂತ ಹೇಳಿದ್ರು. ಅವ್ರ ಅಪ್ಪನ ಹೆಂಗ್ ಕರ್ಕೊಂಡು ಬಂದ್ರು ನೋಡಿದ್ರಲ್ಲ, ಮಂತ್ರಿಗಳು ಪಕ್ಕದಲ್ಲೇ ಕೂರಿಸ್ಕೊಂಡಿದ್ರು. ಈ ಕಡೆ ಒಬ್ರು ಆ ಕಡೆ ಒಬ್ರು, ಏನು ಈ ತಿರ್ಗ ತಿರ್ಗಂಗೆ ಇಲ್ಲ, ಈ ಕಡೆ ಆ ಕಡೆ ಶೇಕೆ ಇಲ್ಲ, ಗೊಂಬೆಗಳ ಥರ ಕೂತಿದ್ರು ಒಳಗೆ. ಈ ಕಡೆ ತಿರುಗ್ಬಿಟ್ರೆ ಅಲ್ಲಿ ಈ ಕಡೆ ಓಟ್ ಹಾಕ್ಬಿಡ್ತಾರೆ ಅನ್ನೋ ಭಯ. ನಾವು ಪ್ರಜಾಪ್ರಭುತ್ವದಲ್ಲಿ ಒಂಬತ್ತು, ನಂದೊಂದು ಹತ್ತಿತ್ತು, ಹದಿನೆಂಟು ಓಟ್ ನಮಗೆ ಬಂದಿದೆ. ನಮ್ಮ ಜನಪ್ರಿಯತೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ಚಲುವರಾಯಸ್ವಾಮಿಯವರು ಜನಪ್ರಿಯತೆಯಿಂದಾಗಿನೇ ಇನ್ನು ಎಂಟು ಓಟು ಎಕ್ಸ್ಟ್ರಾ ಬಂದಿರೋದು.
ಇವತ್ತು ನಮ್ಮ ಮನೇಲಿ ನಮ್ಮ ಅಮ್ಮ ನಮ್ಮ ಅತ್ತೆ ತೀರೋಗಿದ್ದಾರೆ ಸರ್, ನಮ್ಮ ಅತ್ತೆ ತೀರೋಗಿದ್ದಾರೆ, ಆದ್ರೂ ಇಲ್ಲಿಗೆ ಬಂದಿದ್ದೀವಿ ಏನಕ್ಕೋಸ್ಕರ ಅಂದ್ರೆ ಇದೇ ಉದ್ದೇಶಕ್ಕೆ ಸರ್.
ನಾವು ಕಳ್ಕೊಳ್ಳೋದು ಏನೂ ಇಲ್ಲ, ಗಳಿಸಿದೀವಿ. ಜ ಜಾಕೀರ್ ನಮ್ಮಿಂದ ಹಾಕಿದ್ವಿ.
ಇನ್ನು ಮನೆಗೆ ಹೋಗಿ ಮುಖ ನೋಡಿಲ್ಲ.
ಅವರು ನಾಮಿನೇಷನ್ ಹಾಕೋರ್ನ ಕರ್ಕೊಂಡೋಗಿದ್ದಾರೆ, ಪಶ್ಚಿಮ ಠಾಣೆಯಲ್ಲಿ ಕಂಪ್ಲೇಂಟು ಆಗಿದೆ. ಎತ್ಕೊಂಡೋಗಿ ಜಬರ್ದಸ್ತಿಂದ ಎದುರಿಸಿ, ಇಲ್ಲಿ ನಾಗರಾಜ್ ಅವರು ಅವ್ರಿಗೆ ಹುಷಾರಿಲ್ಲ, ಇಪ್ಪತ್ತೊಂಬತ್ತನೇ ವಾರ್ಡು, ನನ್ನ ಪತ್ನಿನ ನಾಲ್ಕು ದಿನದಿಂದ ಮನೆ ಕಳಿಸಿಲ್ಲ, ನಾನು ನೋಡಬೇಕು ಅಂತ ಇಲ್ಲಿ ಬಂದಿದ್ರು. ಅವ್ರನ್ನ ಆ ಅವ್ರ ಕಾರ್ಯಕರ್ತರು ಎಷ್ಟು ಗುಂಡಾಗಿರಿ ಮಾಡ್ಕೊಂಡು ಹೆಂಗೆ ಅಟ್ಯಾಕ್ ಮಾಡಿದ್ರು ನೋಡಿದ್ರಲ್ಲ ನೀವು. ಪಾಪ ಯಪ್ಪ ಹುಷಾರಿಲ್ಲ, ಏನಾಗಿದೆ ಅವ್ರ ಮನೆಗೆ ಹೋಗಿ ನೋಡ್ಬೇಕೀಗ. ಅವ್ರ ಹೆಂಡತಿ ಹತ್ರ ಮಾತಾಡೋಕೆ ಬಿಟ್ಟಿಲ್ಲ. ಹಿಂಗೆ ಫ್ಯಾಮಿಲಿಯವ್ರ ಹತ್ರ ಭಯ ಯಾಕೆ? ನಮ್ಮವರೆಲ್ಲ ನೋಡಿ ಆರಾಮಾಗಿ ಇಲ್ಲಿ ಎಷ್ಟು ನಿಮಿಷ ನಿಂತಿದ್ವಿ ನಿಮ್ಮ ಮುಂದೆನೇ, ಅರ್ಧ ಗಂಟೆ ಆರಾಮಾಗಿ ವಾಕಿಂಗ್ ಮಾಡ್ತಾ ಇದ್ವಿ ಇಲ್ಲಿ.
ಆಚೆನೆ ನಿಂತಿದ್ವು ನಾವು.
ಏನು ನಾವೇನು ಎದುರ್ಕೊಂಡಿದ್ವಾ? ಅವರು ಅವ್ರ ಫ್ಯಾಮಿಲಿಯನ್ನ ಮಾತಾಡಕ್ ಬಿಡದೆ ಹೈಜಾಕ್ ಮಾಡಿ ಎತ್ಕೊಂಡೋಗಿ ಓಟ್ ಹಾಕ್ಸ್ಕೊಂಡಿದ್ದಾರೆ.
ಅವರು ಐದು ಕರ್ಕೊ ಹೋಯ್ತಲ್ಲ.
ಕೇಳ್ತೀವಿ ಈಗ ಅವ್ರ ಫ್ಯಾಮಿಲಿಯವ್ರನ್ನ ಕೇಳ್ತೀವಿ. ಆಯ್ತಲ್ಲ, ಈಗ ಎಲೆಕ್ಷನ್ ಆಗಿದೆ, ಗೆದ್ದಿದ್ದಾರೆ, ಗೆದ್ದವ್ರಿಗೆ ಒಳ್ಳೇದಾಗಲಿ. ಮಂಡ್ಯ ನಗರಸಭೆ ಅಭಿವೃದ್ಧಿ ಆಗಬೇಕು, ನಾವು ಸಹಕಾರ ಕೊಡ್ತೀವಿ, ಒಳ್ಳೇದಾಗಲಿ.